ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದ್ದೀರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಕತ್ತೇನೆ. ನಾವು ಸ್ವಲ್ಪ ಹುಬ್ಬಳ್ಳಿಗೆ ಹೊಂಟೇವಿ, ಕೆಲಸ ಐತಿ. ಕೆಲಸದ ಮ್ಯಾಗ ಇವತ್ತಿನ ವ್ಲಾಗ ಹೆಂಗೆ ಇರ್ತೈತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸೀರೆ ಉಟ್ಕೊಂಡೇನೆ, ಡ್ರೆಸ್ ಹಾಕೋಬೇಕಂತ ಅಂದ್ಕೊಂಡಿದ್ದೆ. ಸೀರೆ ಜಾಸ್ತಿ ಇದಾವಲ್ಲ, ಯಾವಾಗಲಾದ್ರೂ ಒಂದೇ ಸಲ ಉಟ್ಕೊಳ್ಳೋದಿವ್ನ, ಅವು ಲಘುನ ಹಳಿಗೂ ಆಗಂಗಿಲ್ಲ, ಏನಿಲ್ಲ. ಅದಕ್ಕೋಸ್ಕರ ಇರಲಿ ಅಂತೇಳಿ ಸೀರೆ ಉಟ್ಕೊಂಡ್ರೆ ಹೆಂಗೈತೆ ಹೇಳ್ರಿ ನಂದು ಔಟ್ಫಿಟ್. ಹೂ ಕಟ್ಟಿದ್ದೆ, ಹೂ ಇಟ್ಕೊಂಡೇನಿ. ನಂಗೆ ಕಾರ್ ತೊಗೊಂಡು ಹೋಗೋದು ಈಗ ಸಂಕಟ ಸಂಕಟ ಆಗೋದು, ವಾಂತಿ ಬಂದಂಗೆ ಆಗೋದು. ಕಾರ್ ಹತ್ತೋಕ್ಕಿಂತ ಮುಂಚೆನೇ ಶುರು ಆಗ್ಬಿಡ್ತೈತೆ ನನಗೆ ಒಂಥರ ಹೊಟ್ಟೆ ತಳಮಳ ತಳಮಳ. ನಾಷ್ಟಾತಿ ಏನು ಮಾಡಿಲ್ಲ. ಟೈಮ್ ಈಗ ಎಂಟು ಗಂಟೆ ಆತು ಅಥವಾ ಕಡಿಮೆ ಆಗೈತೆ ಗೊತ್ತಿಲ್ಲ, ಟೈಮ್ ನೋಡಲಿಲ್ಲ. ಬೆಳಗ್ಗೆ ಐದು ಗಂಟೆಗೆ ಎದ್ದೇನಿ. ಐದು ಗಂಟೆಗೆ ಎದ್ರೂ ಎದ್ದು ನೆಲ ಪಲ ಒರೆಸ್ಕೊಳ್ಳೋದು, ಬಾಂಡೆ, ತಲೆ ಸ್ನಾನ ಮಾಡಿದೆ. ಹೇರ್ ಹಂಗೆ ಬಿಟ್ಕೊಂಡೇನಿ, ಯಾಕಂದ್ರೆ ಹಸಿ ಅದಾವಲ್ಲ, ಹಾಗಾಗಿ. ಜಳಕ ಪೂಜೆ ಇಷ್ಟು ಮಾಡಿಬಿಡ್ದೆ ಇಷ್ಟೊತ್ತಾತು ನೋಡಿರಿ. ಬಸ್ಸಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ಬಸ್ಸಿಗೆ ಹೋಗಕ್ಕೆ ನಮ್ಮ ಮನೆಯವ್ರು ಕಾರ್ ತೊಗೊಂಡು ಹೋಗೋಣ ಅಂತಂದ್ರೆ, ನನಗೆ ಬಸ್ ಅಂದ್ರೆ ಇಷ್ಟ, ಅವ್ರಿಗೆ ಕಾರ್ ಅಂದ್ರೆ ಇಷ್ಟ. ಪಪ್ಪಿ ಹೆಂಗೆ ನೋಡ್ತಾನೆ ನೋಡು ಮಗ. ಪಪ್ಪಿ, ನಾವು ಊರಿಗೆ ಹೋಗ್ಬರ್ತೇವೆ, ಇಲ್ಲೇ ಇರೋ ಅಂತ ಹೇಳೇನಿ. ಮುಂಜಾನೆ ಹೇಳೇನಿ ಬಾಣೆ ತಿಕ್ಕೊಂಬಂದ, ಎಲ್ಲಿ ಹೋಗ್ಬೇಡಪ್ಪ ಮನೆ ಬಿಟ್ಟ, ಇಲ್ಲೇ ಇರೋ ಅಂತೇಳಿ. ನಮ್ಮ ಅವ್ವಗೆ ಫೋನ್ ಹಚ್ಬೇಕು, ಫೋನ್ ಹಚ್ತೇನೆ ಇಲ್ರಿ.
मैच भारतीय समयानुसार दोपहर।
ರೇಡಿಯೋ ಹಚ್ಕೊಂಡು ಜರ್ನಿನ ಎಂಜಾಯ್ ಮಾಡಕ್ಕಂತ ಹೋಕ್ಕೇವೆ ನಾವು. ಜಾಸ್ತಿ ರೇಡಿಯೋನ ಹಚ್ಚಿರ್ತೇವೆ ಕಾರೊಳಗಿಂದ. ಬರೀ ಹೋಗ್ಬರ್ನಂತ ನೋಡ್ಬೇಕು, ಟೈಮ್ ಸಿಕ್ಕರೆ ಏನಾದರೂ ಅಲ್ಲಿ ತೊಗೊಂಡು ಬರ್ಬೇಕು. ಟೈಮ್ ಸಿಗಲಿಲ್ಲ ಅಂದ್ರೆ
ಸಿಗೋದಿಲ್ಲ ಟೈಮ್.
ಟೈಮ್ ಸಿಗಂಗಿಲ್ಲ ಅಂತ ನೋಡ್ಬೇಕು. ಏನೇನು ಆಕೈತಿ ಏನೇನಿಲ್ಲ ಅಂತ ಏನು ಪ್ಲ್ಯಾನ್ ಇಲ್ದ ಹೊಂಟೇವಿ, ನೋಡ್ಬೇಕು, ಹೋಗಿ ಬರ್ತೇವಿ.
Cry when you die. Robinson ಅಂತ ಒಬ್ಬ ಚಿಂತಕ ಒಂದು ಪುಸ್ತಕ ಬರೀತಾನೆ, Who will cry when you die? Maharaja ಮಹಾರಾಜ ಬರೆದ ವಚನ ಇದು. ಆನೆ ಕುದುರೆ ಭಂಡಾರವಿದ್ದೊಡೇನು ತಾನುಂಬುದು ಪಡಿಯಕ್ಕಿ. ಆನೆ ಕುದುರೆ ಭಂಡಾರವಿದ್ದೊಡೇನು ತಾನುಂಬುದು ಪಡಿಯಕ್ಕಿ. ಏನ ಬಹಳ ದೊಡ್ಡ ತಲಿ ನೋಡಿದ್ರ ಸಂಗೊಳ್ಳಿ ನಾಗಣ್ಣ ಶಿವ ಶಿವ ಬಸವಣ್ಣ ಬಸವ ತಂದೆ ಅಂತ ಎಂಥದವ್ರು ಬಸವಣ್ಣವ್ರ ಇದ್ರು. ಬಸವಣ್ಣವರು ಸಂಗೊಳ್ಳಿ ನಾಗಣ್ಣನಿಗೆ ಕೇಳ್ತಾರ, ಅಲ್ಲೋ ನಾಗಣ್ಣ, ಎಲ್ಲರೂ ಊರನವ್ರು ಎಷ್ಟು ಬಡದಾರ ನಿನಗೆ ಕಣ್ಣ ಕಾಣುವಲ್ದು, ಕೆಲಸ ಮಾಡ್ಬೇಕು.
ಡ್ರೈವರ್ ಏನ್ ಗದ್ಲಿರ್ಬೇಕು. ಹ್ಮ್.
ಸೀತಿ ಗದ್ಲ ಅಂದ್ರ ವಿಡಿಯೋದೊಳಗ ನಾವ ಇಲ್ಲೇ ರಾಮದುರ್ಗದಾಗ ನಾಷ್ಟ ಮಾಡ್ಕೊಂಡ್ವಿ. ನಾವ್ ಹುಬ್ಬಳ್ಳಿಗೆ ಹೋಗ್ಬೇಕಾ ಮೊನ್ನೆ ಹೇಳಿಲ್ಲಲ್ಲ, ಹುಬ್ಬಳ್ಳಿಗೆ ಹೊಂಟೇವಿ ನಾವು.
ಪಾಠಗಳನ್ನ
ಹುಬ್ಬಳ್ಳಿಗೆ ಹೋಗ್ಬೇಕಾದ್ರ
ಹುಬ್ಬಳ್ಳಿಯ ಶಹರ ಬಲೆ ಕಾಡೆ ಕಾಡೆ ಇಂಥ ಬುದ್ಧಿ.
ಅದರ
ಸಸಪಾದ ಹೈವೇದಾಗ ದಗದಗದ
ನಿರೋಧ ಮನಸ್ಸಿನ ಏರಿಳಿತಗಳನ್ನು ಅಥವಾ ಬೇಡವಾದ ವಿಚಾರ ಆಲೋಚನೆಗಳನ್ನ ತಡೆದು ಶಾಂತತೆ ತರೋದು.
ನಾಷ್ಟ ಇಲ್ಲೇ ರಾಮದುರ್ಗದಾಗ ನಾಷ್ಟ ಮಾಡ್ಕೊಂಡ ಹೊಂಟಿ ನಾವ. ಮತ್ ನಮ್ದ ಜರ್ನಿ ಹುಬ್ಬಳ್ಳಿ ಕಡೆ ಶುರು ನೋಡ್ರಿ.
ಮತ್ತ ಪ್ರಶಮನೋಪಾಯ ಅಂದ್ರ ಹಂಗ್ಯಾರ ಉದಾಹರಣೆ ಕೊಟ್ಟಿದ್ದಿಲ್ಲ ಸಹಾಯದಿಂದ ಮನಸ್ಸನ್ನ.
ಇನ್ನ ಸಿರ್ಸಂಗಿ ಮಠ ಅಂತ ಸ್ಟಾಪ್, ಸಿರ್ಸಂಗಿಗೆ ಹೋಗಿ ಸ್ಟಾಪ್.
ಅಲ್ಲಿ ಹೋಗಬೇಕಲ್ಲ, ಹೋಗುವಾಗ ಒಂದ್ ಬರುವಾಗ ಒಂದ್ ಏನಾರ ಹಮಾಲಿ ಇಟ್ಟೇ ಇರ್ತಾಳ ಅಲ್ಲಿ. ಫೋನ್ ಹಚ್ಚಿ ಹೇಳಿ ಬಿಟ್ಟಿರ್ತಾಳ, ಬರಾಕತ್ತೀವಿ ಬರ್ತೀವಿ ಅಂತೇಳಿ.
ತವ್ರ ಮನಿ ರೀ,
ಅದೇನ್ ಇದೇನೋ ಅದ.
ತವ್ರ ಮನಿ ಅದೇನಿದೆ ಅಂದ್ರ ಹ್ಮ್ ಮತ್ತೇನ.
ಏನ್ ತವ್ರ ಮನಿ.
ಶಿವ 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 ಶಿವ.
ಓಹೋ ಶಿವಾಲಯ. ಓ.
ಅಯ್ಯ ಬಣ್ಣ ಹಚ್ಚಾರಲ್ಲ ಬಸ್ಸನಾಗ, ಯಾ ಚಂದ ಕಾಣಿಸಲ್ಲಪ್ಪ.
ಖರೀದ್ ಮಾಡ್ತಾರ, ಏನ್ ಮಾಡ್ತಾರ ಶಿವರಾತ್ರಿಗೆ?
ಇದ್ರ ಮ್ಯಾಲ.
ನಾವಲ್ಲಿ ಬರ್ಬೇಕಾದ್ರೆ ಶಿವನ ದೇವಾಲಯ ತೋರಿಸಿದ್ವಲ್ಲ, ಈ ಶಿವರಾತ್ರಿಗೆ ಶಿವರಾತ್ರಿಗೆ ಅಂತ ಅನಿಸ್ತೈತಿ ಮನ್ಗಂಡ ಜಾತ್ರೆ ಮಾಡ್ತಾರೆ. ಈಗ ಬಸವಣ್ಣಗೆ ಪೇಂಟ್ ಮಾಡಾಕತ್ತಿದ್ರು. ನಂಗೆ ಗೊತ್ತಿದೆ ವೈಟ್ ಯಾಕೆ ಹಚ್ಚಾರ ಅಂತೇಳಿ. ವೈಟ್ ಹಚ್ಚಿ ಆಮ್ಯಾಗ ಬ್ಲ್ಯಾಕ್ ಹಚ್ತಾರಂತಂದ್ರೆ. ಈಗ ನಮ್ದು ಜರ್ನಿ ಹಂಗೆ ಕಂಟಿನ್ಯೂ ಆಗೈತಿ. ಇವತ್ತಿನ ವ್ಲಾಗ್ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡ್ಲಾರ್ದ. ಎಲ್ಲೆಲ್ಲಿ ಹೋಕ್ಕೇವಿ, ಏನೇನು ಮಾಡ್ತೇವಿ, ಏನೇನಿಲ್ಲ ಪ್ರತಿಯೊಂದನ್ನು ಈ ವ್ಲಾಗಲ್ಲೇ ಶೇರ್ ಮಾಡ್ಕೋತೀನಿ. ಸ್ವಲ್ಪ ಕೆಲ್ಸದ ಮ್ಯಾಗನ ಹೊಂಟಿದ್ವಿ ನಾವು ಎರಡು ಕಡೆ, ಎರಡು ಒಂದೇ ರೋಡಲ್ಲೇ ಒಮ್ಮೆ ಅಕ್ಕಾವಂತೇಳಿ ಕಾರ್ ತೊಗೊಂಡು ಹೊಂಟೀವಿ. ಫಸ್ಟ್ ಬಸ್ಸಿಗೆ ಹೋಗ್ಬೇಕಂತ ಅಂದ್ಕೊಂಡ್ವಿ, ಮತ್ತು ಲಾಂಗ್ ಜರ್ನಿ ಆಕೈತಲ್ಲ ನಮ್ಗೆ. ನಮ್ಮ ಮನೆಯಿಂದ ನಾವು ಇದಕ್ಕೆ ಬಸ್ಸಿಗೆ ಹೋಗಿ ತಲ್ಪಾಕ ನಾಲ್ಕರಿಂದ ನಾಲ್ಕೂವರೆ ತಾಸು ಬೇಕು ಹುಬ್ಬಳ್ಳಿಗೆ. ಹಾಗಾಗಿ ಲೇಟ್ ಆಕೈತಿ, ವಾಪಸ್ ಬರೋದು ಲೇಟ್ ಆಕೈತಿ. ಅದ್ರೊಳಗೆ ನಮ್ಮ ಗೌರಿ ಡೆಲಿವರಿ ಡೇಟ್ ಸಮೀಪ ಐತಲ್ಲ, ಹಾಗಾಗಿ ಕಾರ್ ತೊಗೊಂಡು ಹೋದ್ರೆ ಆತಂತೇಳಿ ಕಾರ್ ತೊಗೊಂಡು ಬಂದ್ವಿ. ಇಲ್ಲಿ ಎಲ್ಲಿ ಬಂದ್ವಿ ಅಂತಂದ್ರೆ ನಾವು ಹುಲ್ಲೂರು ಘಾಟ್ ಐತಲ್ಲ, ಹುಲ್ಲೂರು ಘಾಟ ಹಿಡ್ಕೊಂಡು ಬಂದೀವಿ. ಇನ್ನು ನೆಕ್ಸ್ಟ್ ಬರೋದು ಸಿರ್ಸಂಗಿ. ಸಿರ್ಸಂಗಿಗೆ ಬಂದಿಂದ ಯಾರ್ಯಾರು ಬರ್ತಾರೋ, ಯಾರ್ಯಾರು ಭೇಟಿ ಆಕ್ಕಾರೋ ಅಂತಂದ್ರೆ ಅವ ಭೇಟಿ ಆದ್ರೆ ಜಾಸ್ತಿ ಏನು ವಿಡಿಯೋ ಮಾಡೋಕೆ ಹೋಗಲಿಲ್ಲ ನಾನು. ಏನೋ ತೊಗೊಂಡಿದ್ವಿ ಅವ್ರಿಗೆ, ಏನು ಇಲ್ಲಂತ ಇದು ಬಾಳೆಕಾಯಿ, ಬಾಳೆ ಗಿಡ ಬಂದಿತ್ತು ಒಂದು ಬಾಳೆಕಾಯಿ ತೊಗೊಂಡು ಮತ್ತು ಕಿರಾಣ ರೇಷನ್ಗೆ ಬಂದಿದ್ದಂತ ಅವ್ನು ಕರ್ಕೊಂಡು ಹೊಂಟೀವಿ. ಅವ ಇನ್ನು ಧಾರವಾಡ ಕಡೆ ನಾ ಬರ್ತಾನೆ ನಮ್ಮ ಜೊತೆನ.
ನಿಮ್ಮ ಅವ್ವ ಇದ್ಲಿಲ್ಲ ಮನ್ಯಾಗ ಇವತ್ತು ಅಲ್ಲಿ ಜಾತ್ರೆ ಬಂದಾಗ ಎಷ್ಟು ಗಾದ್ಲಿ ಇದ್ದಿದ್ದಿಲ್ಲ ಇಲ್ಲಿ. ಈಗ ಮಂದಿ ಅಡವಾರ್ದಾಗ ಬರ್ತೈತೆ ಅದು. ಹೌದಿಲ್ಲ, ಇಷ್ಟು ಇದ್ದಿದ್ದಿಲ್ಲ ಮನೆ ಗಾದ್ಲಿ. ನೋಡಿ ಈಗ ಎಷ್ಟು ಗದ್ಲಿ ಐತಿ.
ಸಿರ್ಸಂಗಿಯಿಂದ ನಾವೀಗ ಇಲ್ಲಿ ಜೋಗಳಬಾಯಿ ಸತ್ಯಮ್ಮನ ದೇವಸ್ಥಾನ ಐತಲ್ಲ, ಇಲ್ಲಿ ಇಲ್ಲಿ ಬಂದೀವಿ. ಗದ್ಲಿತ್ತು. ನಾವು ಹುಣ್ಣಿಮೆ ದಿನ ಜಾತ್ರೆಗೆ ಹೋಗಿದ್ವಲ್ಲ, ಅವಾಗ ಗದ್ದಲನೇ ಇರಲಿಲ್ಲ. ನಮ್ಮ ಮನೆಯವ್ರು ಅದನ್ನೇ ಹೇಳಾಕತ್ತಿದ್ರು, ಸಂಡೇ ಹಿಂಗೆ ಅವ್ರಿಗೆ ಅನುಕೂಲ ಆದಾಗ ಆದಾಗೆಲ್ಲ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ ಅಂತೇಳಿ. ಅದೆಲ್ಲ ಇದೆ ಚಲೋ. ಯಾಕಂದ್ರೆ ಜಾತ್ರೆ ಟೈಮಲ್ಲಿ ಅಂದ್ರೆ ಅಂದ್ರೆ ಸಿಕ್ಕಾಪಟ್ಟೆ ಗದ್ದಲ ಇರ್ತೈತಿ, ದರ್ಶನ ಆಗಂಗಿಲ್ಲ, ಏನಿಲ್ಲ, ಅವಸರ ಅವಸರ ಅಂತ. ಈಗ ಹಂಗೆ ನಮ್ದು ಮುಂದೆ ಜರ್ನಿ ಕಂಟಿನ್ಯೂ ಕಂಟಿನ್ಯೂ ಆತ್ರಿ. ಮನ್ಯಾಗೇನು ನಾಷ್ಟ ಮಾಡಲಿಲ್ಲ, ಇಲ್ಲೇ ರಾಮದುರ್ಗದಾಗ ನಾಷ್ಟ ಮಾಡಿದ್ವಿ ಅಂತ ಹೇಳಿದ್ವಲ್ಲ. ಅವ್ನು ಕಿರಣ್ ಕೇಳಿದ್ವಿ, ಇಲ್ಲ ನಾಷ್ಟ ಮಾಡಿ ಬಂದೀವಿ ಅಂತ ಹೇಳಿ ಅಂತಂದ. ಒಂದು ಏನು ಟೆನ್ಷನ್ ಇರಲಿಲ್ಲ. ಹಂಗೆ ಬಂದೀವಿ. ಈಗ ನೆಕ್ಸ್ಟ್ ಧಾರವಾಡ, ಧಾರವಾಡಲಿದ್ದ ಅವನ ಕಿರಣನ್ ಬಿಟ್ಟು ನಾವು ಮತ್ತೆ ನಮ್ಮ ಕಿರಣನ್ ಬಿಟ್ಟ ಹೊಂಟಿ ನೋಡ್ರಿ. ಅವ್ನು ನಿನ್ನೆ ರೇಷನ್ ತರಾಕಂತೇಳಿ ಸಿರ್ಸಂಗಿಗೆ ಬಂದಿದ್ದ. ನಮ್ಮ ಮನೆಯವ್ರು ಬೈಯಾಕತ್ ಬಿಟ್ಟಾರ, ಇದನ್ನ ಮಾಡಿ ನಿಮ್ಮ ಅಣ್ಣಾರ್ದು ಹಮಾಲಿ ಅಂತೇಳಿ.
ಇಲ್ಲಿ ಹೋಗ್ಬೋದ್ಲ.
ಅವ ಬರಂಗಿಲ್ಲ ಅಂತ ನಡಿಪ, ವಜ್ಜಾಕ ಹೋಗ್
ತೆಗದೈಕ ನಮಗ್ ಲೇಟ್ ಆಗತ್ ಮತ್ತ. ರೆಡಿ.
ಹೋಗ್ ಕಿರಣ, ವಜ್ಜೆ ಆಕೈತೆ ಹೋಗು.
ಅವು ಇವನ್ ಎಲ್ಲ ತಗೊಂಡಿಲ್ಲ.
ಹ್ಞೂ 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 ಕಿರಣನ್ನ ಅವ್ರ ಮನೆಯಿಂದಲೇ ಇಳಿಸಿ ಈಗ ನಮ್ದು ಮತ್ತೆ ಜರ್ನಿ ಹಂಗೆ ಕಂಟಿನ್ಯೂ ಅಂತ ಮನೆಗೆ ಬರ್ರಿ ಅಂತ ಹೇಳಂತಂದ. ಇವ್ರು ನಮ್ಮ ಮನೆಯವ್ರ ಮನೆಗೆ ಬರಂಗಿಲ್ಲ. ಮತ್ತು ಅವರು ಒಲ್ಲೆ ಅಂತಂದಿಂದ ಅವ್ರನ್ನ ಅಲ್ಲೇ ರೋಡ್ನಾಗ ನಿಂದಿರಿಸಿ ನಾನು ಒಬ್ಬಾಕೆ ಹೋಗೋದು ಸರಿ ಇರಂಗಿಲ್ಲ. ಅದಕ್ಕೋಸ್ಕರ ನಾನು ಹೋಗಲಿಲ್ಲ. ಹೋಗೋ ಆಸೆ ಎಲ್ಲ ಇತ್ತು, ಮತ್ತಿಲ್ಲ ಹೋಗೋ ಮುಂದೆ ಅದಕ್ಕೆ ನಾಳೆ ಅಂಥೇಳಿ ಸುಳ್ಳು ಹೇಳಿದೆ ನಾನು. ಸುಳ್ಳು ಹೇಳಿ ಜಲ್ದಿ ಅಲ್ಲಿ ಸ್ವಲ್ಪ ಕೆಲಸ ಐತಿ, ಮತ್ತು ಅಲ್ಲಿ ಹೋಗಿ ಹುಡ್ಕ್ಯಾಡ್ಬೇಕು ನಾವು, ನಮಗೂ ಗೊತ್ತಿಲ್ಲ ಅಂಥೇಳಿ ಬಂದೀವಿ. ನಾವಿಲ್ಲಿ ಹೋಗ್ಬೇಕಾಗಿರೋ ಪ್ಲೇಸಿಗೆ ಸ್ವಲ್ಪ ನಮ್ಗೆ ಕನ್ಫ್ಯೂಷನ್ ಆತು. ಕನ್ಫ್ಯೂಷನ್ ಆಗಾನಂತೇನ ಮತ್ತು ಅಲ್ಲಿ ನಾವು ಹೋಗೋ ದಾರಿಯಲ್ಲಿ ಪೊಲೀಸರು ನಿಂತಿದ್ರು ಇಬ್ಬರು ಸರ್. ಅವ್ರಿಗೆ ನಾವು ಕೇಳಿದ್ವಿ, ಪಾಪ ಅವ್ರು ಸ್ವಲ್ಪ ದೂರ ಇದ್ರು. ಮತ್ತು ನಮ್ಮ ಕಾರಿನ ಹತ್ರನ ಬಂದು ರೂಟ್ ಹೇಳಿದ್ರು, ಅದಕ್ಕೆ ಖುಷಿ ಆತು. ಪೊಲೀಸರು ಅಂತಂದ್ರೆ ಎಲ್ಲರೂ ಕೆಟ್ಟವ್ರು ಇರ್ತಾರೆ, ಎಲ್ಲರೂ ಒಳ್ಳೆಯವ್ರು ಇರ್ತಾರೆ ಅಂತಲ್ಲ. ಕೆಲವರು ಆ್ಯಟಿಟ್ಯೂಡ್ ತೋರಿಸ್ತಿರ್ತಾರೆ, ಇನ್ನು ಕೆಲವರು ಮಾನವೀಯತೆಯನ್ನು ತೋರಿಸ್ತಾರೆ. ನನಗಂತೂ ನೀ ಕರೆನ ಭಾಳ ಅಂದ್ರೆ ಭಾಳ ಖುಷಿ ಆತು. ಈಗ ನಾವು ಮನೆ ಕಡೆ ಬಂದೀವಿ, ಮನೆ ಹತ್ರನ ಬಂದೀವಿ.
ನಾವಿಲ್ಲಿ ಅಂಟಿಯರ್ ಮನೆಗೆ ಬಂದೇವಿ. ಪಡವಲ್ಕಾಯಿ ಬಜ್ಜಿ ಮಾಡಾಕತ್ತಾರ ಇಲ್ಲಿ ನಮಗೋಸ್ಕರ ಅಂತೇಳಿ. ಬಜ್ಜಿ ಮಾಡೋದು ತೋರಿಸ್ತೇನೆ ಇಲ್ರಿ. ಪಾಪ ನಾವು ಬಂದು ಕೆಲಸ ಹಚ್ಚಿದ್ವಿ.
ಎಲ್ಲ ಏನು ಅನ್ಕೋಬಾರ್ದು, ಅನ್ಕೋಬೇಡ ಪ್ಲೀಸ್.
ಹಾಂ, ಇಲ್ಲಿ ಹಿಟ್ಟು ರೆಡಿ ಆಯ್ತು ನೋಡ್ರಿ. ನಮಗೋಸ್ಕರ ವೆರೈಟಿ ವೆರೈಟಿ ಇವತ್ತು ಊಟ ಮಾಡಕ್ಕಂತಾನೆ ನಾವು ಇಲ್ಲಿ ಬಂದೀವಿ ನೋಡ್ರಿ. ನೂರು ಕಿಲೋಮೀಟರ್ ದಾಟ್ಕೊಂಡ್ ಬಂದೀವಿ ನಾವು. ಅಲ್ಲಿ ಇನ್ನೇನು ರೆಡಿ ಆಗೈತಿ.
ಫ್ರೆಂಡ್ಸ್, ನಾವು ಹುಬ್ಬಳ್ಳಿಗೆ ಬಂದೇವಿ. ಇಲ್ಲಿ ಅಂಟಿಯರ್ ಮನೆಗೆ ಬಂದೇವಿ. ಇಲ್ಲಿ ಗಾರ್ಡನಿಂಗ್ ನೋಡ್ರಿ ಎಷ್ಟು ಚಂದ ಮಾಡ್ಯಾರ. ನಮಗೋಸ್ಕರ ವೆರೈಟಿ ವೆರೈಟಿ ಅಡುಗೆ ರೆಡಿ ಆಗೈತಿ. ನಾನು ಏನೇನು ಮಾಡ್ಯಾರ ಅಂಥೇಳಿ ನಿಮ್ಮ ಜೊತೆ ಆಮ್ಯಾಗ ಶೇರ್ ಮಾಡ್ಕೋತೀನಿ. ಸದ್ಯಕ್ಕೆ ಇದನ್ನು ಗಾರ್ಡನಿಂಗ್ ತೋರಿಸ್ತೀನಿ, ನೋಡ್ಕೊಂಬರೋಣಂತ ಬರ್ರಿ. ತುಳಸಿ ನೋಡ್ರಿ, ತುಳಸಿ ಇದು ಕನಗಲ್ ಹೂವು ಅಂತ ಅನಿಸ್ತೈತಿ. ಕನಗಲ್ ನೋಡ್ರಿ, ಇದು ಗುಲಾಬಿ ಹೂವು, ಗುಲಾಬಿ. ವಾವ್, ಎಷ್ಟು ಚಂದ ಅರಳೈತಿ ನೋಡ್ರಿ. ನಾನು ನರ್ಸರಿ ನೋಡ್ಕೊಂಬಂದೇನೆ ಬರೋ ಮುಂದೆ. ಹೋಗೋ ಮುಂದೆ ಇದೇನಂತ ಅದು ಶೋಕೇಶ್ ಗಿಡನ ಏನೋ ಗೊತ್ತಿಲ್ಲಪ್ಪ, ಮದರಂಗಿ ಗಿಡದ ಗತೆ ಕಾಣಿಸ್ತೈತಿ. ಮದರಂಗಿನ ಇರ್ಬೋದಂತ ಅನಿಸ್ತೈತಿ.
ಮದರಂಗಿ ಏನೋ ಗೊತ್ತಿಲ್ಲ. ಮಾವಿನ ಗಿಡ ನೋಡ್ರಿ ಇಲ್ಲಿ ಎಷ್ಟು ದೊಡ್ಡದಾಗೈತೆ, ಎಷ್ಟು ವರ್ಷದ್ದೇನೋ ಇದು ಮಾವಿನ ಗಿಡ, ತೆಂಗಿನ ಗಿಡ. ಹೂನು ಆಗೈತಿ, ಕಾಯಿನೂ ಆಗೈತಿ. ಕಾಯಿ ಎಷ್ಟು ದೊಡ್ಡದಾಗೈತಿ ನೋಡ್ರಿ ಇಲ್ಲಿ ಒಂದು. ಇಲ್ಲೆಲ್ಲ ಪಾಟಲ್ಲಿ ಅಲೋವೆರಾ. ಒಬ್ಬರೇ ಇರ್ತಾರ ಅವ್ರ ಅಂಟಿಯರ, ಆದರೂ ಎಷ್ಟು ಮಸ್ತ್ ಮಾಡ್ಯಾರ. ಇಲ್ಲಿ ಪ್ಯಾಷನ್ ಫ್ರೂಟ್, ಇವಿಷ್ಟು ಪ್ಯಾಷನ್ ಫ್ರೂಟ್ ನೋಡ್ರಿ ಇವು ಅವ ಅಂತ ಅನಿಸ್ತೈತಿ ನನ್ನ ಪ್ರಕಾರ. ಒಂದ್ಸಲ ಬಂದಾಗ ಕಾಯಿ ಕಾಯಿ ಕೊಟ್ಟಿದ್ದೆ, ಅವ್ನು ಬೀಜ ಹಾಕಿದ್ರಂತ. ಈಗ ಹುಟ್ಟ್ಯಾವ ನೋಡ್ರಿ ಇವು. ಎಷ್ಟು ಜಗ್ಗಿಗ್ಯಾವ ಇವು ಬಳ್ಳಿ ಪ್ಯಾಷನ್ ಫ್ರೂಟ್ದು. ಇನ್ನೊಂದ್ಸಲ ಬಂದಾಗ ನೆಕ್ಸ್ಟ್ ಪಿಂಕ್ ಒಬ್ರು ಸಿಸ್ಟರ್ ಕೊಟ್ಟು ಕಳ್ಸ್ಯಾರಲ್ಲ ಬೆಂಗಳೂರಿಂದ, ಅವ್ನು ಕೊಡ್ತೇನೆ. ಅಲ್ಲೆಲ್ಲ ಹಾಕ್ಯಾರ ನೋಡ್ರಿ ಇಷ್ಟು ಪ್ಯಾಷನ್ ಫ್ರೂಟದನ ಇವು. ತೆಂಗಿನ ಗಿಡ ನೋಡ್ರಿ ಎಷ್ಟು ಎತ್ತರ ಹೋಗೈತದ. ಮಸ್ತ್ ಮಾಡ್ಯಾರ ಪಾಟ್ ಇಟ್ಕೊಂಡು ಗಾರ್ಡನಿಂಗ್. ನೀವು ಸುಮ್ಮನೆ ಸಂಡಿಗೆ ಕರಿಯಕತ್ತರ್ರಿ.
ಮಾಡ್ತೀನಿ ನಾನು. ಹಪ್ಪಳನ ಮಾಡ್ತಿದ್ದೆ, ಮತ್ತು ನೀ ರೈಸ್ ತಿನ್ನಂಗಿಲ್ಲ ಅಂತಿದ್ದೆ.
ನಾನು ಈ ಸಲ ಗೋಧಿ ಮಾಡ್ಬೇಕಂತ ಅನ್ಕೊಂಡೇನಿ ರೀ.
ಭಾಳ ಚಲೋ ಆಗ್ತಾವೆ.
ಗೋಧಿ ಹೋದ್ರಿ ನಾನು ಸಾ ನಾವು ಸಣ್ಣರಿದ್ದಾಗ ಅವರ್ ಮಾಡ್ತಿದ್ರಿ.
ಹ್ಞೂ, ಹಿಂಗೆ ಮೆಣಸಿನ್ಕಾಯಿ ಫ್ರೈ ಮಾಡೋಣ ಅಂದ್ಕೊಂಡೆ, ನಿಮ್ಗೆ ಸೇರ್ತವೆ ಅಂತೇಳಿ.
ಮೆಣ್ಸಿನ ನೀವು ಮಾಡಿರ್ತೀರಿ ಮನ್ಯಾಗ ರೀ?
ಮೆಂತ್ಯ ಮೆಣಸಿನ್ಕಾಯಿನ
ಹಾಂ ರೀ. ಹೆಂಗೆ ರೀ?
ಕುಡ್ಕೊಂಬಂದಿದ್ದೆ.
ಹಾಂ ರೀ, ನಿಮ್ಮ ಅಡುಗೆ ಚೇಂಜ್ ಆಕೈತಲ್ರಿ.
ನಮ್ಮ ಚೇಂಜ್, ನಮ್ಮದು ಭಾಳ ಚೇಂಜ್ ಆಗ್ತದೆ, ಅಷ್ಟಿಷ್ಟಲ್ಲ.
ನಾವು ಮೊಸರುಗಾಯಿ ಅಂತೀವಿ ರೀ ಇವಕ್ಕೆ.
ಹೌದು,
ಮೊಸರುಗಾಯಿ. ಎಷ್ಟೊತ್ತಿಗೆ ಎದ್ದಿದ್ದೀರಿ?
ನಾಲ್ಕೂವರೆ.
ಯಪ್ಪ, ಡೈಲಿ ರೀ?
ದಿನ ಐದಕ್ಕೆ ಹೇಳ್ತೀನಿ.
ಐದಕ್ಕೆ ರೀ?
ಹೌದು,
ನಾವು ಹೇಳೋದು ನಮ್ಮಲ್ಲಿ ಥಂಡಿ ಭಾಳ ರೀ, ನೀರು ಥಂಡಿ ಆಗೋದಿಲ್ಲ.
ಆ ಹೊಲ್ದಾಗ ಇರ್ತೀರಲ್ಲ, ನಿಮ್ಮ ಮನೆಯವ್ರು ಬಂದ್ರೇನ
ಯಾರ ಬಂದ್ರು ರೀ ನೋಡ್ರಿ, ಬಂದ್ರು ನೋಡ್ರಿ ಈಗ.
ನೋಡ್ರಿ.
ಇವ್ರು ಬಂದಾರ, ಡೋರ್ ತೆಗಿಯಕ್ಕೆ ಹೋಗ್ಯಾರ ರೀ. ರಂಗೋಲಿ ಐತಿ, ಎಷ್ಟು ಚಂದ ಹಾಕ್ಯಾರ ನೋಡ್ರಿ ಅಂಟಿಯರು. ಪೂಜೆ ಎಷ್ಟು ಮಸ್ತ್ ಮಾಡ್ಯಾರ. ಅಲ್ಲಿ ಪಾಟ್ ಅದ.
ಇಲ್ಲಿ ಇವ್ ನೋಡುವ ಇಲ್ಲಿ ವೆಂಕಟೇಶ, ಬಿಸುಕಲ್ಲು ಒಳಕಲ್ಲು ಖಾರದ್ದು ಇಟೀಟ. ಮಸ್ತಾಗಿ ಆಗ್ತಾವ ನೋಡ್ರಿ. ಪಡವಲ್ಕಾಯಿ ಬಜ್ಜಿ ನೋಡ್ರಿ, ಮಸ್ತಾಗಿ ಆಗತ್ತಾವ. ಎಷ್ಟು ಮಸ್ತ್ ಉಬ್ಬಿ ಬಂದಾವ ನೋಡ್ರಿ. ಹ್ಞೂ
ನಿನ್ನೆ ತೊಗೊಂಬಂದೆ, ನೀವು ಫೋನ್ ಮಾಡ್ದಾಗ ಮಾರ್ಕೆಟಿಂದ ಅದೇ ಬರ್ಲಿಕ್ಕತ್ತಿದ್ದೆ.
ಅಷ್ಟು ನಮ್ಮ ಸಂಬಂಧ ಮಾರ್ಕೆಟ್ ಎಲ್ಲ ಅಡ್ಡಾಡಿ ಬಂದಿರಿ.
ತಗೋ.
ನೋಡ್ರಿ ಎಷ್ಟು ಚಂದ ಇಟೀಟ ಕ್ಯೂಟ್ ಕ್ಯೂಟಾಗಿ ಇಂಥ ಸಣ್ಣನು ಚಂದ ಅನಿಸ್ತಾವ್ರಿ. ಪೂಜೆ ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಅಂತೀರ. ರಾಯರದಾರ ನೋಡ್ರಿ ಇಲ್ಲಿ.
ನಮ್ಮನೆ ಈಶ್ವರ ಇಲ್ಲ.
ಹಾಂ ಹಾಂ ರೀ. ಹ್ಞೂ
ನಾನು ಶ್ರೀಶೈಲದಿಂದ ನಮ್ಮ ತಂಗಿ ತಂದ್ಕೊಟ್ಟ.
ಇವನ್ ಬತ್ತಿ ನೀವು ಮಾಡಿಟ್ಟಿರ್ನರಿ ತುಪ್ಪದ ಬತ್ತಿ?
ಎಲ್ಲ ಮಾತಾಡಿದಾಗ ಅಷ್ಟು ತಗೋತೀನಿ. ಅಲ್ಲ ಮನೆ ರೆಡಿ ದೇವ್ರ ಹತ್ರ ತೊಯ್ಸಿಟ್ಟಿರ್ತೀನಿ.
ಹ್ಞೂ ಅವು ತುಪ್ಪದ ತುಪ್ಪದ್ದನ ರೀ ಇವ?
ಹೌದು, ಅವು ತೊಯ್ಸಿಟ್ಟಿರ್ತೀನಿ, ಒಣ ಇಟ್ಟಿರ್ತೀನಿ.
ಹಾಂ ಹಾಂ ಅವು ನೀವ ತೋರ್ಸಿಟ್ಟಿರ್ತೀರಿ?
ಎಲ್ಲ ನಾನೇ ಮಾಡ್ಕೋತೀನಿ ಅಷ್ಟು.
ಹಾಂ ಹಾಂ ಅವು ನೀವು ಯಾವಾಗ ಯೂಸ್ ಮಾಡ್ತಿ ಹಚ್ತೀರಿ ತುಪ್ಪದ ಬತ್ತಿ ರೀ?
ದಿವಸ ಹಚ್ತೀನಿ, ದಿವಸ ಬೇಕು ನಂಗೆ.
ಮುಂಜಾನೆ ಸಂಜೆಗೆ ರೀ?
ಮುಂಜಾನೆ ಸ್ನಾನ ಆದಗಳಿಗೆನೆ ಫಸ್ಟ್ ದೇವ್ರ ಮುಂದೆ ದೀಪ ದಿವಸ. ಇವತ್ತು ಸೋಮವಾರ ಅಲ್ಲ, ಈಶ್ವರ, ಗಂಗಿ ದೇವರು, ನಾಗಪ್ಪ ಎಲ್ಲರಿಗೂ ಹಚ್ತೇನೆ.
ಹಾಂ ಹಾಂ
ಮಂಗಳವಾರ ಎಲ್ಲಮ್ಮಗೆ ಹಚ್ತೇನೆ, ಬುಧವಾರ ಗಣಪಗೆ ಹಚ್ತೇನೆ, ಗುರುವಾರ ರಾಯರಿಗೆ ಹಚ್ತೇನೆ, ಶುಕ್ರವಾರ ಲಕ್ಷ್ಮಿಗೆ ಹಚ್ತೀನಿ, ಶನಿವಾರ ವೆಂಕಪ್ಪಗ ಎಲ್ಲ ಹನುಮಪ್ಪಗಳಿಗೆ ಹಚ್ತೇನೆ.
ನೋಡ್ರಿ ಇಲ್ಲಿ ಎಷ್ಟು ತುಪ್ಪದ ಬತ್ತಿ, ದೇವ್ರುಗಳು ಭಾಳ ಅದಾವ್ರಿ.
ಗಣೇಶ, ಅಂಬೇಗಲ್ ಕೃಷ್ಣ.
ಎಷ್ಟು ನೋಡುದು? ಹ್ಞೂ, ಆರಾಮ್ ಸರಿ ಕೂತು ಊಟ ಮಾಡಿ. ಉಳ್ಳಾಗಡ್ಡಿ ಹೆಚ್ಚಲಿ ರೊಟ್ಟಿಗೆ?
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಬೇಡ.
ಇಲ್ಲಿ ಬಜ್ಜಿನೂ ರೆಡಿ ಅದು. ಇವು ಮೆಣಸಿನ್ಕಾಯಿ, ಸೌತೆಕಾಯಿ.
ಆಯ್ತು.
ಇದು ಶಾವಿಗೆ ಪಾಯಸ ನೋಡ್ರಿ, ಶಾವಿಗೆ ಪಾಯಸ. ಇದು ಸಾಂಬಾರು ಅಂತ ಅನಿಸ್ತೈತಿ, ರಸಮ್ಮು. ಇವು ಹಾಗಲಕಾಯಿ ಫ್ರೈ ನೋಡ್ರಿ. ಹಾಗಲಕಾಯಿ ಫ್ರೈ ಅಂತೂ ನಾನು ಫಸ್ಟ್ ತಿಂದು ನೋಡೇನಿ, ಸಿಕ್ಕಾಪಟ್ಟೆ ರುಚಿ ಆಗ್ಯಾವು. ಇಲ್ಲಿ ಪಲ್ಯ ಐತಿ, ಐತಿ ವೆರೈಟಿ. ಇದು ಬೀಟ್ರೂಟ್ ರೈತ, ಖಾರ ಅನಿಸ್ತೈತಿ. ಅಷ್ಟೊಂದೆಲ್ಲ ವೆರೈಟಿ ಅಡ್ಗೆ ನಮಗೋಸ್ಕರ ರೆಡಿ ಆಗೈತಿ ನೋಡ್ರಿ.
ನಿಮ್ಮ ಮನೆಯವ್ರು ಫಸ್ಟ್ ಖೀರ್ ಕೊಡ್ಲಿರಿ ನಿಮ್ಗೆ?
ಹಾಂ
ಕೊಡ್ರಿ. ಇದು ನೀವು ಅವತ್ತ ಹೇಳಿದ್ರಲ್ಲ ಅದ ಲಾಗ್ನಾಗ, ಇದು ಚಿರಂಜೀವಿ, ಚಿರಂಜಿ ಅಂತ ಹಾಕ್ತಾರೆ.
ಹಾಂ ಹೌದ್ರಿ.
ಹ್ಞೂ
ಅದನ್ನು ಬಂದ್ ಮಾಡ್ಬೇಕು ರೀ?
ಹ್ಞೂ ಮಾಡಿ ತಗೊಳ್ರಿ, ತಾಟ್ ಕೊಡ್ರಿ, ನಾನು ಬಳಸ್ಕೊಡ್ರಿ.
ಬಂದ್ ಮಾಡ್ರಿ ಗ್ಯಾಸ್. ಅದನ್ನ ನಿಂತು ತೋರಿ ಕಪ್.
ಹಾಂ
ನಮ್ಮ ಮನೆಯವ್ರು ತಿಂದು ಟೇಸ್ಟ್ ಮಾಡ್ತಾರೆ. ಸಾವಕಾಶ ತಿನ್ನಿರಿ, ಸಮಾಧಾನಲ್ಲೇ ತಿನ್ನಿರಿ.
ಹಾಂ ಆರಾಮ್ ಸರ್ ನೋಡ್ರಿ ಸ್ವೀಟ್. ಹಾಂ,
ಬರೋಬ್ಬರಿ ಐತ್ರಿ. ಖರೆ ನಿಮಗೆ ಓವರ್ ಆಕತ್ರಿ ಸ್ವೀಟ್.
ನೀವು ಹಾಲು ಹಾಕೋರಿ ಮ್ಯಾಲೆ.
ಯಾವುದೇ ಆಯ್ತು ಸ್ವೀಟ್ ಒಳಗೆ ಒಂದು ಸ್ವೀಟ್ ಕಂಪಲ್ಸರಿ ಸ್ವೀಟ್ ತಿನ್ಬೇಕು.
ನಾವು ಸ್ವೀಟ್ ತಿಂತೇವ್ರಿ, ನಾವು ಜಾಸ್ತಿ ತಿಂತೇವ್ರಿ. ನಾ ತಗೋತೀನಿ ರೀ, ನೀವು ಹಾಕೋರಿ.
ಇದು ಬುಡ್ಮೆಕಾಯಿ ಉಪ್ಪಿನಕಾಯಿ.
ಯಾವ್ದು ರೀ?
ಇದು ಬುಡ್ಮೆಕಾಯಿ ಆಂಧ್ರದಾಗ ಸಿಗ್ತದೆ, ಅದ್ರದ್ದು ಉಪ್ಪಿನಕಾಯಿ.
ಹಾಂ ಹಾಂ ರೀ. ಹಾಂ ರೀ.
ಇದು ರಂಜಕ.
ಹಾಂ, ರಂಜ್ಕ ರೀ.
ಇದು ಟೊಮೆಟೊಕಾಯಿ ಮತ್ತು ಪುದೀನ ಚಟ್ನಿ, ಸೋರೆಕಾಯಿ ಪಲ್ಯ, ಹಾಗಲಕಾಯಿ ಬೇಪುಡ, ಇದು ಬೀಟ್ರೂಟ್ ರಾಯ್ತ, ಮೆಂತ್ಯ ಸೊಪ್ಪಿಂದು ಬೇಳೆ, ಟೊಮೆಟೊ ಸಾರು.
ಹಾಂ ಹಾಂ ಹ್ಞೂ ಹ್ಞೂ ಟೊಮೆಟೊ ಸಾರು. ಹಾಂ
ಫಂಕ್ಷನ್ ದಿನಾನು ಅಡಿಗೆ ಬರ್ತದೆ.
ಚೆನ್ನಾಗಿರ್ತದೆ. ಅವ್ರು ನಮ್ಮ ಮನೆಯಾಗ ಭಾಳ
ಹ್ಞೂ ಬಾ ಅಯ್ಯೋ ಭಾಳ ವೆರೈಟಿ ಮಾಡಿಬಿಟ್ಟಿದ್ರಿ ಇವತ್ತು.
ಎಲ್ಲ ಅವಾಗ ನಮ್ಮ ಮಳೆ ಅಂದ್ರೆ ಮಸ್ತ್ ಮಗಳದಲ್ಲ ಜೀವ ಇಟ್ಕೊಂಡು ನನ್ನ ಮಗಳ ಮೇಲೆ.
ಹಾಂ ಹಾಂ ರೀ. ಪಾಪುನು ಚಂದ ಅದಾಳ್ರಿ, ಮಸ್ತ್ ಅದಾಳ್ರಿ.
ಹ್ಞೂ ಹ್ಞೂ
<laughs>
ಇವು ಹಣ್ಣು ಟೊಮೆಟೊ ಹಣ್ಣು ಇರ್ತಾವಲ್ಲ, ಅದು ಮತ್ತು ಪುದೀನ ಹಾಕಿ ಮಾಡಿ.
ಹಾಂ ರೀ. ಪುದೀನ ಹಾಕಿದ್ದಕ್ಕೆ ಕಲರ್ ಚೇಂಜ್ ಆಗೈತೆ ರೀ ಅದು.
ಹಾಂ, ಕರಿಬೇವು, ಕೊತ್ತಂಬರಿ, ಪುದೀನ
ಹಾಂ, ಅದ್ರ ಪುದೀನ ಕುದಿಸೋದ್ನ ರೀ ಎಣ್ಣೆ ಒಳಗೆ ಫ್ರೈ ಮಾಡಿ.
ಇಲ್ಲ ಎಲ್ಲ ಫ್ರೈ ಮಾಡೋದು ಎಣ್ಣೆ. ನಿಮ್ಮ ಮನೆಯವ್ರು ತಿಂತಾರೆ ಅದಕ್ಕೆ ನೀವು ಒಬ್ಬಕ್ಕೆ ಮಾಡ್ಕೊಂಡ್ರೆ
ಇಲ್ಲ ರೀ, ಎರಡು ಹಾಕ್ರಿ.
ಹಾಕ್ಲಿ
ಹ್ಞೂ ಹಾಕ್ರಿ. ಕೈನಾಗಿಲ್ಲ ರೀ ಅವು.
ಆಗಿಲ್ಲ
ಎಲ್ಲ ಥರ ತಿನ್ಬೇಕ್ರಿ. ಅವ್ರ ಮನ್ಯಾಗ ಜಗಳ ಅದಕ್ಕೆ ರೀ. ಅವ್ರ ಕಾಯಿಪಲ್ಯನೂ ತಿನ್ನಂಗಿಲ್ಲ ರೀ ಏನೂ ರೀ.
ಅಲ್ಲ, ಇದು ತಿನ್ಬೇಕು ಮತ್ತೆ ನಾ ಬಿಡೋದೇ ಇಲ್ಲ.
ಹಾಂ, ಸಾಕು ಸಾಕು ರೀ, ಅಷ್ಟು ಸಾಕು ರೀ. ಅವ್ರು ತಿನ್ನೋದನ್ನೇ ಇಲ್ಲ ರೀ. ನೀವು ಮಾಡಿದ್ದೆಲ್ಲ ನಾನು ಮನ್ಯಾಗ ಟ್ರೈ ಮಾಡ್ತೇನೆ ರೀ.
ಏ ಮಾಡ, ನೀವು ಒಂದ್ಸಲ ಹೇಳಿಯಲ್ಲ ಅಡುಗೆ ಮಾಡೋರಿದ್ರೆ ಮಾಡೋಣ ಅಂತ ಹೇಳಿ, ನಾನು ಡೆಫಿನೆಟ್ ಬರ್ತೀನಿ.
ಹಾಂ ರೀ.
ರೊಟ್ಟಿ ಅಂತೂ ನಮ್ದು ಅಲ್ಲೇ ಅಲ್ಲಿ ಹಂಗೆ ಪರಿಸ್ಥಿತಿ ಚಲೋ. ನೀವೇನೋ ಕಟ್ ಮಾಡಿ ಹಾಕ್ತೀರಲ್ಲ, ಮಾಡಿ.
ಇವ್ರಿಗೆ ರೀ. ಹಾಂ, ಇವು ಗುಡ್ಡದ ನೆಲ್ಲಿಕಾಯಿ ಸಿಗಂಗೇನೆ ಇಲ್ಲ ರೀ.
ದೊಡ್ಡ
ಹ್ಞೂ, ಬೆಟ್ಟದ ನೆಲ್ಲಿಕಾಯಿ ಸಿಗೋದೇ ಇಲ್ಲ ರೀ.
ನಿಂಗೆ ಹುಳಿ ಉಪ್ಪು ಖಾರ ಅವತ್ತು ನಿಮ್ಮ ಮನೆಯವ್ರು ತಿಂತಾರಲ್ಲ, ನಿನಗಷ್ಟೇ.
ಅವ್ರು ಸಾಕು ಸಾಕು ರೀ ಅಷ್ಟು.
ಫ್ರಿಜ್ನಾಗ ಇಟ್ಬಿಡ ಆಯ್ತು ಹೋದ್ಮೇಲೆ.
ಹೆಂಗೆ ರೀ?
ಫ್ರಿಜ್ನಾಗ ಇಟ್ಬಿಡು
ಹಾಂ, ಫ್ರಿಜ್ನಾಗ ಇಡ್ತೆ ಅಷ್ಟು ಸ್ವಲ್ಪ ಸ್ವಲ್ಪ ಸಾಕು ರೀ. ನಾನು ಒಬ್ಬಾಕೆ ತಿನ್ನಕ್ಕೆ ರೀ.
ಸಾಕ.
ಹಾಂ ರೀ. ಅಂಟಿಯರು ನನಗೆ ಇಲ್ಲಿ ಉಪ್ಪಿನಕಾಯಿ ಎಲ್ಲ ಕಟ್ಟಿ ಕೊಡಕತ್ತಾರ ರೀ. ಹ್ಞೂ, ಇವೆಲ್ಲ ಹೋಮ್ ಹಿಡ್ಕೊ. ನಾನು ಕೆಲಸ ಹಚ್ಚಕತ್ ನೋಡ್ರಿ.
ಬರೀ ನಿಂಬೆಹಣ್ಣಿನ ರಸದಾಗಿಂದ, ಬರೇ ರಸ, ನೀವು ನಿಂಬೆಹಣ್ಣು ನೀರು ಹಿಂಡಬೇಕು, ಉಪ್ಪು ಖಾರ ಚೂರು ಮೆಂತ್ಯ ಪುಡಿ ಹಿಂಗೆ ಹಾಕಿ ಕಲ್ಸ್ಕೋತಿರ್ಬೇಕು ಹಂಗೆ.
ಹಾಂ, ರಸ್ದಾಗ ಹೆಂಗೆ ಮಾಡೋದ್ರಿ? ಹಾಂ ರೀ. ಹಾಂ ಹಾಂ, ಘಮ ಘಮ ಅಂತದ ರೀ.
ಹೌದು,
ಇದು ನಿಂಬೆ ಹಣ್ಣಿನ ರಸದ ಉಪ್ಪಿನಕಾಯಿ ನೋಡ್ರಿ. ಸಾಕ್ರಿ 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 ಅಷ್ಟೇ ರೀ.
ಹಾಂ
ನಾವು ಕಡಿಮೆ ತಿಂತೇವ್ರಿ, ನೀವು ಜಾಸ್ತಿ ಇಲ್ಲಿ. ಹಾಂ, ಸಾಕು ಸಾ ಅಷ್ಟೇ ಸಾಕ್ರಿ, ಸ್ವಲ್ಪ ಸಾಕು ಸಾಕ್ರಿ ಅಷ್ಟೇ ರೀ.
ಸಾಕು. ಅದು ನುಚ್ಚು ಮಾಡ್ಕೊತಲ್ಲ, ಜೋಳದ ಮುದ್ದೆ ನುಚ್ಚು ಹಾಕು ಟೇಸ್ಟ್.
ಹಾಂ ರೀ. ಹಾಂ, ನಾವೀಗ ಊರಿಗೆ ಹೊಂಟಿ ನೋಡ್ರಿ. ಪದ್ಧತಿ ಸರಿಯಾಗಿ ಊಟ ಆತ ನೋಡಿದ್ರಲ್ಲ, ಎಷ್ಟೊಂದು ವೆರೈಟಿ ಅಡುಗೆ ಮಾಡಿದ್ರ ಅಂತೇಳಿ.
ಕಬ್ಬಿನ ಹಾಲು ಕುಡಿತೇನ?
ಹಾಂ, ಅಲ್ಲ, ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂತ ಕುಂತ ಈಗ ಊರ ಕಡೆ ಪ್ರಯಾಣ ಶುರು ಮಾಡಿದ್ವಿ.
ಕುಡಿತಿ?
ಖುಷಿ ಆತ್ ನನ್ ಕರೆನ ಬಂದದಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆತ. ನೀವು ವೆಂಕಟೇಶ?
ಪಾಪ ಅಡ್ಗೆ ಎಷ್ಟ್ ತರ ಮಾಡಿದ್ರ.
ಹ್ಞೂ, ಸಿಕ್ಕಾಪಟ್ಟೆ ವೆರೈಟಿ ಅಡುಗೆ ಮಾಡಿಬಿಟ್ಟ. ನನಗೆ ಅದ್ರೊಳಗೆ ಎಷ್ಟು ವೆರೈಟಿ ಉಪ್ಪಿನಕಾಯಿ ಅಂತೀರಿ ಯಪ್ಪ. ನಾನು ಸ್ವಲ್ಪ ತೊಗೊಂಬಂದು ತೋರಿಸಿದಿಲ್ಲ, ನಾನು ನನ್ನ ಸ್ವಲ್ಪ ಇಸ್ಕೊಂಬಂದೆ ನನ್ ಕೇಳಿ ಅಂಟೇರ್ ಕೊಟ್ರೆ ಮತ್ತೆ ಏನಾದ್ರು ಬೇಕಾದ್ರೂ ಕೇಳ ಅಂತೇಳಿ ಅಂತಂದ್ರೆ ಸಿಕ್ಕಾಪಟ್ಟೆ ವೆರೈಟಿ ಉಪ್ಪಿನಕಾಯಿ. ಅಯ್ಯೋ, ನಾವು ಅಷ್ಟು ಉಪ್ಪಿನಕಾಯಿ ತಿನ್ನೋದಾಗ್ಲಿ ತರಕಾರಿ ತಿನ್ನೋದಾಗ್ಲಿ ಮಾಡಂಗಿಲ್ಲ. ಬಟ್ ಎಲ್ಲಾ ಥರನೂ ತಿನ್ಬೇಕ, ಎಲ್ಲಾ ಥರದ ವಿಟಮಿನ್ ನಮ್ಮ ದೇಹಕ್ಕೆ ಸಿಗ್ಬೇಕ. ಹ್ಮ್ ನಮ್ಮ ಮನೆಯವ್ರು ತಿನ್ನಂಗಿಲ್ಲ ಅಂತ, ನಾನು ನಾನು ತಿನ್ನಂಗಿಲ್ಲ ಅಂತ ನಮ್ಮ ಮನೆಯವರು. ಹಂಗಾಗಿ ನಾವೇನು ಜಾಸ್ತಿನೂ ಮಾಡಿರೋದಿಲ್ಲ. ಅಂಟೇರ್ ಮನ್ಯಾಗಿನ ಉಪ್ಪಿನಕಾಯಿ ಚಟ್ನಿ ಎಲ್ಲ ನೋಡಿ ಖುಷಿ ಆತ. ಎಲ್ಲಾ ಥರನೂ ಟೇಸ್ಟ್ ಮಾಡಿ ಬಂದೆ ನೋಡ್ರಿ ನನಗೆ.